ರಾಷ್ಟ್ರೀಯ ಹೆದ್ದಾರಿಯವರ ಸಂಪರ್ಕ ರಸ್ತೆಗಳಿರ್ಬೋದು ಅಥವಾ ಮುಖ್ಯ ರಸ್ತೆಗಳ ಕಾಮಗಾರಿ ಆರಂಭವಾದ ನಂತರ Mangaluru ಮಹಾನಗರ ಪಾಲಿಕೆಗೆ ಸತತವಾಗಿ ಸಮಸ್ಯೆಗಳು ಬರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದು ಮಳೆಗಾಲ ಸಂದರ್ಭದಲ್ಲಿ ನೆರೆ ಬರುವಂಥದ್ದು ಇರ್ಬೋದು ಅಥವಾ ಸಂಪರ್ಕ ರಸ್ತೆಗಳಿಂದ ಅಪಘಾತ ಸಂಭವಿಸುವುದು ಇರ್ಬೋದು. ನಾನು ಈಗಾಗಲೇ ಹೇಳಿದ ಹಾಗೆ ರಸ್ತೆ ವಿನ್ಯಾಸದ ದೋಷ. ರಸ್ತೆ ವಿನ್ಯಾಸ ಹೇಳಿದರೆ ಅವರು ಎಲ್ಲೆಲ್ಲ ರಸ್ತೆಗಳನ್ನು ಸಂಪರ್ಕ ರಸ್ತೆಗಳಿಗೆ ಜೋಡಣೆ ಮಾಡಬೇಕು, ಅದರಲ್ಲಿ ತಪ್ಪಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಈಗ ನಂತೂರು ಜಂಕ್ಷನ್ನಲ್ಲಿ ಎಷ್ಟು ಅಪಘಾತ ಆಯಿತು, ಎಷ್ಟು ಜನ ಸಾವನ್ನಪ್ಪಿದ್ರು. ಅದೇ ರೀತಿ ಎದುರು ಬರುವಾಗ KPT ವೃತ್ತ, KPT ಜಂಕ್ಷನ್ನಲ್ಲಿ ಫ್ಲೈಓವರ್ ಮಾಡಬೇಕಿತ್ತು, ಅದನ್ನು ಕುಂಟಿಕಾನಲ್ಲಿ ಮಾಡಿದ್ದಾರೆ. ಕುಂಟಿಕಾನಲ್ಲಿ ಅಷ್ಟು ವಾಹನದ ಒತ್ತಡ ಇಲ್ಲ ನಿಜವಾಗಿಯೂ. ಕೊಟ್ಟಾರ ಚೌಕಿಯಲ್ಲಿ ಮಾಡಿದಂಥ ಫ್ಲೈಓವರ್ ನೀವು ನೋಡ್ಬೋದು. ಕೊಟ್ಟಾರ ಚೌಕಿ ಫ್ಲೈಓವರ್ ನೇರವಾಗಿ ಕೋಡಿಕಲ್ ಕ್ರಾಸಿಗೆ ಸಂಪರ್ಕ ಮಾಡುವಲ್ಲಿ ಅದನ್ನು ಜೋಡಣೆ ಮಾಡಿದ್ದಾರೆ. ಕೋಡಿಕಲ್ ಕ್ರಾಸಿನಿಂದ ಅನೇಕ ವಾಹನಗಳು ಬಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಸೇರುವಂಥ ಸಂದರ್ಭದಲ್ಲಿ ನೇರವಾಗಿ ಫ್ಲೈಓವರಿಂದ ಬರ್ತಕ್ಕಂಥ ವಾಹನಗಳು ಕೋಡಿಕಲ್ ಕ್ರಾಸಿಗೆ ಸಂಪರ್ಕ ಮಾಡ್ತಾ ಇದೆ. ಅಲ್ಲಿ ಅನೇಕ ಅಪಘಾತಗಳಾಯಿತು, ಅನೇಕ ಮರಣ ಆಯಿತು, ಅನೇಕ ಡೆತ್ ಆಯಿತು, ಶಾಶ್ವತ ಆಗಿ ಅಂಗವೈಕಲ್ಯದಾದರು. ನಮ್ಮೊಬ್ಬರು ಪರಿಚಯದವರು ವಿವೇಕಾನಂದ ಸೇನೆಯವರು ಒಂದು ವರ್ಷದಿಂದ ಅಲ್ಲಿ ಮರಣ ಹೊಂದಿದ್ರು. ಇಬ್ಬರು ಗಂಡ ಹೆಂಡತಿ ಸ್ಕೂಟ್ರಲ್ಲಿ ಬರುವಾಗ ಅಲ್ಲಿ ಅಪಘಾತ ಆಗಿ ಇಬ್ಬರಿಗೆ ಸಹ ಅಂಗವೈಫಲ್ಯ ಆಗಿದೆ. ಇಬ್ಬರು ಸಹ ಕಾಲು, ಒಬ್ಬೊಬ್ಬರದ್ದು ಕಾಲು ಕಟ್ ಮಾಡಿದ್ದಾರೆ. ಈಗ ಕೃತಕ ಕಾಲಿನ ಜೋಡಣೆಯಲ್ಲಿ ನಡೀತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅವರ ಏನು ರಸ್ತೆ ವಿನ್ಯಾಸದ ದೋಷ. ಈ ದೋಷಗಳನ್ನು ಕೊಟ್ಟದ್ದು ಇದು ನಮ್ಮ ಜಪ್ಪಿನ ಮೊಗರಿನಿಂದ ಮುಕ್ಕ ತನಕ Mangaluru ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲ ಪ್ರದೇಶಗಳಲ್ಲಿ ಈ ದೋಷ ಬಂದಿದೆ. ಇದನ್ನು ನಾವು ಎಳೆ ಎಳೆ ಎಳೆಯಾಗಿ ನಾವು ಇವತ್ತೇನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೇವೆ, ಅದೇ ರೀತಿ ನಾವು ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದರು. ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದೇವೆ, ಅದಕ್ಕೆ ಯಾವುದೇ ಉತ್ತರ ಕೊಟ್ಟರು ಅದಕ್ಕೆ ಪರಿಹಾರ ಮಾಡಲಿಲ್ಲ. ಎಲ್ಲಿ ಪ್ರಾಕ್ಟಿಕಲ್ ಆಗಿ ಕೆಲಸ ಆಗಬೇಕಾ ಅಲ್ಲಿ ಅವರು ಕೆಲಸ ಮಾಡಲಿಲ್ಲ. ಮತ್ತೊಂದು ವಿಶೇಷ ಏನು ಹೇಳಿದರೆ, ಈಗ ಮಳೆಗಾಲ ಒಂದು ನಮ್ಮ ಜಿಲ್ಲೆಯಲ್ಲಿ ಮೇ ಜೂನಲ್ಲಿ ಆರಂಭವಾಗ್ತದೆ. ಇಲ್ಲಿ ಇವರು ಪ್ಯಾಚ್ ವರ್ಕ್ ಯಾವುದೇ ನಮ್ಮ ಮುಖ್ಯ ರಸ್ತೆಗಳಿಗೆ, ರಾಷ್ಟ್ರೀಯ ಹೆದ್ದಾರಿಗೆ ಮುಖ್ಯ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡೋದು ಇವರು ಮೇ ತಿಂಗಳಿನಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾರೆ. ಜೂನಲ್ಲಿ ಮಳೆ ಬರ್ತದೆ, ಪ್ಯಾಚ್ ವರ್ಕ್ ಮಾಡಿದ್ದು ಹೋಗ್ತದೆ. ಪ್ಯಾಚ್ ವರ್ಕ್ ಮಾಡಿದ ಹೋದ ನಂತರ ಆ ಪಾಟ್ ಹೋಲ್ಸ್ಗಳಿಗೆ ರೆಡಿಮೇಡ್ ಜಲ್ಲಿ ಹಾಕ್ತಾರೆ, ಸಿಮೆಂಟ್ ಹಾಕ್ತಾರೆ, ಹೋಗ್ತಾರೆ. ಆ ಘನ ವಾಹನಗಳು ಬರ್ತಕ್ಕಂಥ ಈ ರಸ್ತೆಗಳು, 2 ನಿಮಿಷಕ್ಕೊಂದು ಎಕ್ಸ್ಪ್ರೆಸ್ ಬಸ್ ಇದೆ ಉಡುಪಿಗೆ. ಈ ನಮ್ಮ ನವಮಂಗಳೂರು ಬಂದರಿಗೆ, ನಮ್ಮ MRPLಗೆ ಘನವಾದ ದೊಡ್ಡ ದೊಡ್ಡ ಲಾರಿಗಳು ಬರ್ತದೆ. ಆ ಲಾರಿಗಳು 2 ಟ್ರಿಪ್ ಹೋದರೆ ಇವರು ಹಾಕಿದ ಪ್ಯಾಚ್ ವರ್ಕ್ ಹೋಗ್ತದೆ. ಆ ಗುಂಡಿ ಶಾಶ್ವತವಾಗಿ ಅಲ್ಲಿ ಗುಂಡಿಯಾಗಿರ್ತದೆ. ನಿನ್ನೆ ನೋಡಿದ ಘಟನೆ ನೋಡಿ, ನಮ್ಮ AJ ಆಸ್ಪತ್ರೆಯ ಬ್ಲಡ್ ಬ್ಯಾಂಕಿನ ಟೆಕ್ನಿಷಿಯನ್ ಶ್ರೀಮತಿ ಮಾಧವಿಯವರು 44 ವರ್ಷ ನಿನ್ನೆ ಅಪಘಾತದಲ್ಲಿ ಮರಣ ಹೊಂದಿದ್ರು. ನಾನು ಸಹ ಅಲ್ಲಿ ನಿನ್ನ ಪೋಸ್ಟ್ ಮಾರ್ಟಮ್ ಆಗುವಂಥ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೆ. ಭಾಳಷ್ಟು ದುಃಖದ ವಿಚಾರ. ಯಾಕೆಂದರೆ ಅವರ ಅಪಘಾತವಾದಂಥ ಸ್ಥಳ ನಮ್ಮ ಅನಿಲ್ ಕುಮಾರ್ ಅವರು ಅಲ್ಲಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿನಿಧಿಸುವಂಥ ಸದಸ್ಯ. ಅಲ್ಲಿ ಏನಾಗಿದೆ ಹೇಳಿದರೆ, ಆ ಗುಂಡಿಗೆ 2-3 ಜನ ಬಿದ್ದರು. 2-3 ಜನ ಬಿದ್ದರು. 2 ತಿಂಗಳಿಂದ ಆ ಗುಂಡಿ ಆ ಶಾಶ್ವತ ಆಗಿದೆ. ಯಾಕೆ ಇವರಿಗೆ ಈಗ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಮೇಂಟೆನೆನ್ಸ್ ಮಾಡುವಂಥ ಕಾಂಟ್ರಾಕ್ಟರ್ ಇಲ್ವಾ? ಮಹಾನಗರ ಪಾಲಿಕೆಯಾಗಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಹೇಳಿದರೆ ಅವರಿಗೆ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಶಾಶ್ವತವಾಗಿ ಮೇಂಟೆನೆನ್ಸ್ ಮಾಡುವಂಥ ಗುತ್ತಿಗೆದಾರರಿದ್ದಾರೆ. ಅದಕ್ಕೆ ಫಂಡ್ ಇದೆ ಶಾಶ್ವತವಾಗಿ ಮೇಂಟೆನೆನ್ಸ್ ಮಾಡುವಂಥದ್ದು. ನಾವು ಯಾವಾಗಲೂ ಉದಾಹರಣೆಗೆ ಕೊಡ್ತಾ ಇದ್ದೆವು, Mangaluru ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಉತ್ತಮ ರೀತಿಯ ಗುಣಮಟ್ಟದ ಡಾಮರೀಕರಣ ಆಗಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿಯವರು ಮಾಡ್ತಕ್ಕಂಥ ಡಾಮರೀಕರಣವನ್ನು ಕೋಟ್ ಮಾಡ್ತಿದ್ದೆವು. ಆದರೆ ಎಲ್ಲಿ ಹೋಯ್ತು ಸ್ವಾಮಿ ಅದು ಈಗ ಆ ಗುಣಮಟ್ಟ? ನೀವೊಮ್ಮೆ ನೋಡಿ, ನಮ್ಮ ಮುಕ್ಕದಿಂದ ನಂತೂರು ತನಕ ಒಮ್ಮೆ ಬನ್ನಿ, ಮತ್ತೆ ಒಟ್ಟಿಗೆ ಹೋಗುವ. ಎಲ್ಲಿ ಎಲ್ಲ ನೋಡಿ, ನಂತೂರಿನಿಂದ ಬೈಕಂಪಾಡಿ, ಪಣಂಬೂರು, ಕೂಳೂರು, ಪಂಪಲ್ಲಿಂದ ಈ ನಂತೂರು, ನಮ್ಮ KPT ಜಂಕ್ಷನಿಂದ ಕುಂಟಿಕಾನ್ ಜಂಕ್ಷನ್, ಕೊಟ್ಟಾರ ಚೌಕಿ, ಎಲ್ಲಿ ನೋಡಿದರೆ ಸಹ ಪಾಟ್ ಹೋಲ್ಸ್ ಕಾಣ್ತಾ ಇದೆ. ಪಾಟ್ ಹೋಲ್ಸ್ ಆಗ ತಪ್ಪಿಸುವ ಸಂದರ್ಭದಲ್ಲಿ ಆ ಅಜಾಗ್ರತೆಯಿಂದ ಅಪಘಾತ ಸಂಭವಿಸ್ತದೆ. ಮೊನ್ನೆ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ ಮುಖ್ಯ ರಸ್ತೆಯಲ್ಲಿ ನಾನು ಎದುರಿಂದ ಬರ್ತಾ ಇದ್ದೆ. ಹಿಂದೆಯಿಂದ ಬರ್ತಕ್ಕಂಥ ಅವನ ಒಂದು ವಾಹನ ಸ್ವಲ್ಪ ಅವನು ಗುಂಡಿಯನ್ನು ತಪ್ಪಿಸ್ಲಿಕ್ಕೆ ಹೋಗಿ ಅವನು ಅಡ್ಡ ಬಿದ್ದ. ಅಡ್ಡ ಬೀರುವಾಗ ಏನಾಯಿತು, ಅವನು ಲೆಫ್ಟ್ ಸೈಡ್ಗೆ ಬಿದ್ದ, ರೋಡಿದ್ದು ಲೆಫ್ಟ್ ಸೈಡ್ಗೆ ಬಿದ್ದರಿಂದ ಅವನು ರಸ್ತೆಗಿಂದ ಆಚೆ ಎಸೆಯಲ್ಪಟ್ಟ. ಆಗ ವಾಹನದ ಚಾಲಕ ಸ್ವಲ್ಪ ಹುಷಾರಿದ್ದ, ಅವನ ಜಾಣ್ಮೆಯಿಂದ ಅವನು ಲಾರಿಯನ್ನು ರೈಟಿಗೆ ತಿರುಗಿಸಿದ. ರೈಟಿಗೆ ತಿರುಗಿಸಿದ್ರಿಂದ ಅವನು ಲೆಫ್ಟಿಗೆ ಬಿದ್ದರಿಂದ ಅವನು ಬದುಕಿಕೊಳ್ದ. ನಿನ್ನೆ ಹಾಗೆ ಆಗಲಿಲ್ಲ. ನಿನ್ನೆ ಆದದ್ದು ಅವಳು ಅಲ್ಲಿ ನಡುವಲ್ಲಿ ಬಿದ್ದು ಮೀನಿನ ಲಾರಿ ಹಿಂದೆ ಇತ್ತು, ಅವಳ ಮೇಲೆ ಹೋಯಿತು. ಇದು ಭಾಳಷ್ಟು ಒಂದು ಬೇಸರದ ವಿಚಾರ. ಅದರಿಂದಾಗಿ ರಾಷ್ಟ್ರೀಯ ಹೆದ್ದಾರಿಯಾಗಿ ನಾವು ಮಾತಾಡೋದಲ್ಲ, ಅವರ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಈಗ ನೋಡಿದರೆ ನಮ್ಮ ಇಷ್ಟು ಜೀವ ಬಲಿಯಾಯಿತು. ಇದರಲ್ಲಿ ನಮ್ಮ ಈ ಇಷ್ಟು ಜೀವ ಬಲಿಯಾದರೂ ನಮ್ಮ ಸಂಬಂಧಪಟ್ಟ ಪ್ರತಿನಿಧಿಗಳು ಮೂಕರಾಗಿರುವುದು ಭಾಳಷ್ಟು ಬೇಸರದ ವಿಚಾರ. ಯಾಕೆಂದರೆ ಅಲ್ಲಿ ಸಂಬಂಧಪಟ್ಟ ಶಾಸಕರಿರ್ತಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಇವರಿಗೆ ಜವಾಬ್ದಾರಿ ಇದೆ. ಯಾಕೆಂದರೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಎಲ್ಲ ಇಲಾಖೆ, ಇವರ ಎಲ್ಲ ಇಲಾಖೆಗಳನ್ನು ರಿವ್ಯೂ ಮಾಡಬೇಕು. ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಅನುದಾನ ಬಂದಿದೆ, ಆ ಅನುದಾನದಿಂದ ಯಾವ ಕೆಲಸ ಮಾಡ್ತಾ ಇದ್ದಾರೆ, ಮೇಂಟೆನೆನ್ಸ್ ಯಾವ ರೀತಿ ಇದೆ, ಯಾವ ರೀತಿ ಯಾವ ಟೈಮಲ್ಲಿ ಯಾವ ಸಂದರ್ಭದಲ್ಲಿ ಪ್ಯಾಚ್ ವರ್ಕ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮುಖ್ಯ ರಸ್ತೆಗಳಿಗೆ ಪ್ಯಾಚ್ ವರ್ಕ್ ಮಾಡೋದಲ್ಲ, ಅನುದಾನ ಇದೆ. ಇವರು ಟೋಲ್ ಸಂಗ್ರಹ ಮಾಡ್ತಾರೆ. ಟೋಲ್ ಸಂಗ್ರಹ ಮಾಡೋದು ಇಲಾಖೆಗೆ ಲಾಭ ಮಾಡಲಿಕ್ಕೆ ಅಲ್ಲ, ಇಲಾಖೆಗೆ ಲಾಭ ಮಾಡಿ ಏನು ಪ್ರಯೋಜನ ಇಲ್ಲ ಜನರಿಗೆ. ಅದರಿಂದ ಏನು ಜನರಿಗೆ ಈ ರೀತಿಯ ಸಮಸ್ಯೆಗಳು ಬರ್ತಾ ಇದೆ. ಟೋಲ್ ಕಟ್ಟಿದ ಶೇಕಡ ಅರ್ಧದಷ್ಟಾದರೂ ಇವರು ನಮ್ಮ ರಸ್ತೆಯ ಮೇಂಟೆನೆನ್ಸಿಗೆ ಇಡಲಿ, ಅದನ್ನು ಇಡುವುದಿಲ್ಲ. ಈ ನೋಡಿ, ಇದನ್ನು ನೋಡಿ ನಮಗೆ ಈ ಅವಸ್ಥೆಯಿಂದ ಮನೆಯಿಂದ ಏನು ಕೆಲಸಕ್ಕಾಗಿ ಹೊರಟವರು ಶವವಾಗಿ ಹಿಂದಿರುಗಿ ಹೋಗ್ತಾ ಇದ್ದಾರೆ. ಇದು ಭಾಳಷ್ಟು ನಾವು ನೋಡಿದಂಥ ಈ ಘಟನೆಗಳಲ್ಲಿ ಹಲವಾರು ಇಂಜಿನಿಯರ್ ವಿದ್ಯಾರ್ಥಿಗಳಿರ್ಬೋದು, ಲೆಕ್ಚರರ್ ಇರ್ಬೋದು, ಎಲ್ ಎಸ್ ಎಸ್ ಕಾಲೇಜ್ ಒಂದು MSc ಕಲಿತಂಥ ಪದವೀಧರ ಲೆಕ್ಚರರ್ ಅವಳು ಸಹ ಒಂದು ನಂತೂರು ಜಂಕ್ಷನಲ್ಲಿ ಅಪಘಾತದಲ್ಲಿ ಇದೇ ರೀತಿಯಲ್ಲಿ ಮರಣ ಹೊಂದಿದ್ದಾಳೆ. ಅವಳಿಗೆ 2 ವಾರದಲ್ಲಿ ಮದುವೆ ಫಿಕ್ಸ್ ಆಗಿತ್ತು, ಅವಳು ಕೋಡಿಕಲ್ ಪ್ರದೇಶದವಳು. ಇಂಥ ಹಲವಾರು ಘಟನೆಗಳು ಎಕ್ಸಾಂಪಲ್ ಕೊಡೋದಾದರೆ, ಈಗ ಭಾಸ್ಕರ್ ಅವರ ಬಿಕರ್ನಕಟ್ಟೆ ಪ್ರದೇಶದಲ್ಲಿ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್, ಅವನು ಡಿಗ್ರಿ ಮುಗಿಸಿ ಅವನು ಪ್ರಥಮ ದಿನ ಅವನ ನೌಕರಿಗೆ ಸೇರಿದ ಪ್ರಥಮ ದಿನದಲ್ಲೇ ಅವನು ಅಪಘಾತದಲ್ಲಿ ಮರಣ ಹೊಂದಿದ್ದ. ಅವನು ನಮ್ಮ ಯಶವಂತ ಹೇಳಿ ಕೊಂಚಾಡಿ ಅವರ ನನ್ನ ಮಿತ್ರರ ಮಗ. ಈ ಹಲವಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಇಂಥ ಘಟನೆಗಳು ನಡೀತಾ ಇದೆ. ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಖಾಲಿ ಸಂಬಳವನ್ನು ಪಡೀಲಿಕ್ಕೆ ಮಾತ್ರ ಹಾಜರಾಗುತ್ತಿದ್ದಾರೆ ಎಂಬ ಸಂಶಯ ನಮಗೆ ಬರ್ತಾ ಇದೆ. ಅದೇ ರೀತಿ ರಸ್ತೆಯಲ್ಲಿ ಒಂದು ರೀತಿಯಲ್ಲಿ ಜೀವನ್ಮರಣ ಹೋರಾಟ ಮಾಡಿ ಅಪಘಾತ ಆಗಿ ನಂತರ ಅಂಗವೈಫಲ್ಯ ಹೊಂದಿದಂಥವರು ಬಹಳಷ್ಟು ಜನ ಇದ್ದಾರೆ. ಇದಕ್ಕೆ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ ಮುಖ್ಯ ಅಧಿಕಾರಿಗಳಿಗೆ ನೇರ ಕಾರಣರಾಗಿದ್ದಾರೆ. ಇಲಾಖೆಯಲ್ಲಿ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಲು ಸಾಧ್ಯವಾಗದಿದ್ದರೆ ನೇರವಾಗಿ ಮನೆಗೆ ಹೋಗಲಿ. ನಮ್ಮ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ ಗಮನಹರಿಸಿ ಇನ್ನಾದರೂ ಮನುಷ್ಯನ ಜೀವಗಳು ಅಪಾಯಕ್ಕೆ ಸಿಲುಕದ ರೀತಿ ನಮ್ಮ ಜವಾಬ್ದಾರಿ ವಹಿಸಿಕೊಳ್ಳಲಿ dakshinakannada ಜಿಲ್ಲೆಯ ಸಂಸದರು ಹಾಗೂ ಶಾಸಕರಲ್ಲಿ ನಾವು ಆಗ್ರಹಿಸುತ್ತೇನೆ. ರಸ್ತೆಗೆ ಗುಂಡಿಗೆ ಬಿದ್ದು ಮಹಿಳೆ ಮೃತಪಟ್ಟ ಘಟನೆಗೆ ಸಂಬಂಧಿಸಿದಂತೆ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸುವುದು ಅದು ಸಮರ್ಥನೀಯ ಮತ್ತು ಮೃತಪಟ್ಟ ಮಹಿಳೆಯ ಕುಟುಂಬಕ್ಕೆ ಇಲಾಖೆ ನೇರ ಜವಾಬ್ದಾರಿ ವಹಿಸಿ ಗರಿಷ್ಠ ಪ್ರಮಾಣದ ಪರಿಹಾರವನ್ನು ಕೊಡಬೇಕು. ಯಾಕೆಂದರೆ ಈ ಘಟನೆ ನೋಡಿ ಅವರು ಒಂದು ಕುಟುಂಬ, ಅವರ ಗಂಡ ಇಲ್ಲಿ ಆಯುರ್ವೇದಿಕ್ ಕಾಲೇಜಿನಲ್ಲಿದ್ದಾರೆ, ಅವರ ಸಹೋದರರೆಲ್ಲ ಇಲ್ಲಿ ಕೂಳಿನಲ್ಲಿ ವಾಸವಾಗಿದ್ದಾರೆ. ನಿಜವಾಗಿಯೂ ನಾವು ರಾಷ್ಟ್ರೀಯ ಹೆದ್ದಾರಿಯ ಕಾರ್ಯವೈಖರಿಯನ್ನು ಖಂಡಿಸ್ತೇವೆ. ಯಾಕೆಂದರೆ ಈ ನಮ್ಮ ಮಂಗಳೂರಿನ ಇದು ಈ ಪ್ರಮುಖ ರಸ್ತೆ, ಈ ಪ್ರಮುಖ ರಸ್ತೆಗೆ ಒಂದು ಕಡೆಯಲ್ಲಿ ನಾವು ಈಗ ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕು, ಬೇರೆ ಬೇರೆ ರೀತಿಯ ರಸ್ತೆಗಳ ನಿರ್ಮಾಣ ಮಾಡಬೇಕು, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು ಎಸ್ಟಿಮೇಟ್ ಆಗ್ತದೆ, ಪ್ರಾಜೆಕ್ಟ್ ಬರ್ತಾ ಇದೆ. ಆದರೆ ಇದ್ದ ರಸ್ತೆಯನ್ನು ಸರಿ ಮಾಡದಿದ್ದರೆ ಇದು ಭಾಳಷ್ಟು ನಮ್ಗೆ ಗಂಭೀರವಾದಂಥ ಸಮಸ್ಯೆ. ಇದು ಒಂದು ಕಡೆಯಲ್ಲಿ ನಾವು ಖಂಡಿತವಾಗಿ ಇದರ ಬಗ್ಗೆ ಇವರು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಇದರ ಎಚ್ಚರಿಕೆಯನ್ನು ಕೊಡ್ತೇವೆ ಮತ್ತು ಸಾರ್ವಜನಿಕವಾಗಿ ಸಾರ್ವಜನಿಕರನ್ನು ಒಟ್ಟು ಮಾಡಿ ನಾವು ಪ್ರತಿಭಟನೆ ಮಾಡಲಿಕ್ಕೂ ತಯಾರಿದ್ದೇವೆ. ನಾವು ಸ್ವಲ್ಪ ದಿನ ನೋಡ್ತೇವೆ ಮತ್ತು ಇದಕ್ಕೆ ಕಾನೂನು ಹೋರಾಟ ಮಾಡಲಿಕ್ಕೆ ಸಹ ನಾವು ತಯಾರಿದ್ದೇವೆ. ಯಾಕೆಂದರೆ ಜನರ ಪ್ರಾಣ ರಕ್ಷಣೆ ಮಾಡುವುದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದು. ಯಾಕೆಂದರೆ ಸರ್ಕಾರದ ಜವಾಬ್ದಾರಿ, ಅದರಲ್ಲೂ ವಿಶೇಷವಾಗಿ ಈ ಇಲಾಖೆ ಕೇಂದ್ರ ಸರ್ಕಾರಕ್ಕೆ ಬರ್ತದೆ. ಆದ್ದರಿಂದಾಗಿ ನಾವು ಇದನ್ನು ಹೆಚ್ಚು ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ, ದಯಮಾಡಿ ನಮ್ಮ ಸಂಸದರು, ಶಾಸಕರು ಇದೆಲ್ಲ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಖಂಡಿತವಾಗಿ ನಡೆಯಬಾರದು. ಭಾಳಷ್ಟು ಈ ಘಟನೆಗಳನ್ನು ನಾವು ಖಂಡಿಸ್ತೇವೆ ಅಂತ ಹೇಳಿಕೊಂಡು.